Hi friends, welcome to my channel. ಇದು ಒಂದು ಹೊಸ ವಿಡಿಯೋ ಜೊತೆಗೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂದರೆ, ನಾವು ಜಾತ್ರೆಗೆ ಹೋಗಿದ್ದು. ಅಂದರೆ ನಮ್ಮ ಯಜಮಾನ್ರಿದ್ರಲ್ಲ, ಅವ್ರ ಅಕ್ಕನ ಮಗಳು ಅವ್ರ ಊರಲ್ಲಿ ಜಾತ್ರೆ ಇತ್ತು. ಅವರು ಇನ್ವೈಟ್ ಮಾಡಿದರು, ಅದಕ್ಕೆ ಹೋಗಿದ್ದು. ಹಳ್ಳಿ ಸ್ಟೈಲಲ್ಲಿ ಜಾತ್ರೆ ಮತ್ತು ಊಟ ಅಂದರೆ ಒಳ್ಳೆ ಸೂಪರಾಗಿರುತ್ತೆ ರೀ. ಅದರಲ್ಲೂ ನಾನ್ ವೆಜ್ ಊಟ ಅಂತೂ ಕೇಳಬೇಕಾ, ಸೂಪರು ಸೂಪರಾಗಿರುತ್ತೆ. ನೋಡಿ ಎಷ್ಟು ವೆರೈಟಿಗಳು ಮಾಡಿದರು. ನಾನು ಹೋಗಿದ್ದು ಮನೆಯೆಲ್ಲ ನಾನು ಏನು ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಹೊಸ ಜಾಗ ಮತ್ತು ಮೊಬೈಲ್ ಇಟ್ಕೊಂಡ್ರೆ ಏನು ಅಂದ್ಕೊತಾರೋ ಅಂತ ಹೇಳಿಬಿಟ್ಟು ನಾನು ಏನು ಮಾಡ್ಕೊಂಡಿಲ್ಲ ವಿಡಿಯೋಸ್. ಮನೆ ಎಲ್ಲ ಊಟಕ್ಕೆ ಕೂತಿದ್ದು, ಆವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ವೆರೈಟೀಸ್ ಮಾಡಿದರು ಅಂತ ಹೇಳಿ, ತುಂಬ ವೆರೈಟೀಸ್ ಮಾಡಿದರು ನಾನ್ ವೆಜ್ಜಲ್ಲಿ. ಕಾಳುಗೊಜ್ಜು, ಮೊಟ್ಟೆ ಬೇಯಿಸಿದರು, ಮತ್ತು ಮುದ್ದೆ, ಮಟನ್ ಸಾಂಬಾರು, ಕಬಾಬು ಎಲ್ಲ ಮಾಡಿದರು. ಸಖತ್ ವೆರೈಟಿ ಮಾಡಿದರು ಮತ್ತು ಟೇಸ್ಟು ಅಷ್ಟೇ ಸಖತ್ತಾಗಿತ್ತು, ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ನಾವು ಚೆನ್ನಾಗಿ ಊಟ ಮಾಡಿಕೊಂಡು ಬಂದು ಅದನ್ನು ಒಂದು ವಿಡಿಯೋ ತೊಗೊಂಡೆ, ಕ್ಲಿಪ್ಪಿಂಗ್ ತೊಗೊಂಡೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದು 2 ಡೇಸ್ ವಿಡಿಯೋ ಆಗಿರುತ್ತೆ. ಟ್ಯೂಸ್ಡೇ ಮತ್ತು ವೆಡ್ನೆಸ್ಡೇ ಎರಡೂ ಸೇರಿ ವಿಡಿಯೋ ಮಾಡಿದ್ದೀನಿ. 2 ದಿವಸನೂ ಜಾತ್ರೆ ಇತ್ತು, 2 ದಿವಸನೂ ಹೋಗಿದ್ದು. ಇದು ಫಸ್ಟ್ ಡೇ ನಮ್ಮ ಯಜಮಾನ್ರು ಇದ್ರಲ್ಲ, ಅವ್ರ ಅಕ್ಕನ ಮಗಳು ಊರಲ್ಲಿ ಇದ್ದಿದ್ದು ಜಾತ್ರೆ. ಮತ್ತು ನೆಕ್ಸ್ಟು ವೆಡ್ನೆಸ್ಡೇ ಇದ್ದಿದ್ದು ಜಾತ್ರೆ ನಮ್ಮ ಯಜಮಾನ್ರು ಇದ್ರಲ್ಲ ಅವ್ರ ಊರಲ್ಲಿ, ಗಿಡ್ಡೇನಹಳ್ಳಿ ಅಂತ ಅವ್ರೂರು ನೀವು ನೋಡಿದ್ದೀರಾ, ನಾನು ದೇವರೆಲ್ಲ ಮಾಡಿರೋ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ. ಆ ಊರಲ್ಲಿ ಜಾತ್ರೆ ಇತ್ತು. ಆವತ್ತು ವೆಡ್ನೆಸ್ಡೇನೂ ಹೋಗಿ ನಾವು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಎಲ್ಲ ಇದ್ಬಿಟ್ಟು ಬಂದು. ನೋಡಿ ಫುಲ್ ವೆರೈಟಿ ಈ ಥರ ಇತ್ತು. ಮುದ್ದೆ, ಕಬಾಬು, ಮೊಟ್ಟೆ, ಮಟನ್ ಸಾಂಬಾರು, ಕಾಳುಗೊಜ್ಜು ಎಲ್ಲ ಈ ಥರ ವೆರೈಟಿಗಳಿತ್ತು. ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ, ಸೂಪರಾಗಿತ್ತು. ನೀವೆಲ್ಲ ಹೋದರೆ ಯಾವ ಥರ ಎಂಜಾಯ್ ಮಾಡ್ತೀರಾ ಅಂತ ಕಮೆಂಟ್ಸ್ ಮಾಡಿ. ನೋಡಿ ಇಲ್ಲಿ ಆರತಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದು ಮಣಿಗಳಿಂದ ಮಾಡಿದ್ದಾರೆ. ಎಲ್ಲರೂ ಹೂವಿನ ಆರತಿ ಮಾಡಿರೋದು ನೋಡಿದ್ದೀರಾ. ಇದು ನೋಡಿ ಮಣಿ ಅವರೇ ಸ್ವತಃ ಮಾಡಿರೋ ಅಂಥ ಆರತಿ ಇದು. ಅಂದರೆ ನಮ್ಮ ಯಜಮಾನ್ರು ಇದ್ರಲ್ಲ, ಅವರ ಅಕ್ಕನ ಮಗಳು ಮತ್ತು ಅವರ ಯಜಮಾನ್ರು ಸೇರಿ ಮಾಡಿದ್ದಾರೆ ಆರತಿನ. ಅಂದರೆ ಇದು ರೆಡಿ ಬರುತ್ತೆ, ನೋಡಿದ್ದೀರಾ ನೀವು, ಕಂಬಿ ಎಲ್ಲ ಕಟ್ಟಿಸಿ ಇರ್ತಾರೆ, ರೆಡಿ ಬರುತ್ತೆ. ಮತ್ತು ಈ ಮಣಿ ಎಲ್ಲ ಪೋಸಿ ಕೋಸಿ ರೆಡಿ ಮಾಡಿರೋದು ಅವರಿಬ್ಬರು ರೆಡಿ ಮಾಡಿದ್ದಾರೆ. ಸಕ್ಕತ್ತಾಗಿತ್ತು ಮಾತ್ರ. ನಂಗೆ ಆರತಿ ತುಂಬ ಇಷ್ಟ ಆಯಿತು. ಎಲ್ಲೂ ನಾನು ನೋಡಿರಲಿಲ್ಲ ಮಣಿಲಿ ಹೂವಿನಲ್ಲಿ ಸಿಕ್ಕಾಪಟ್ಟೆ ಡೆಕೋರೇಷನ್ ಮಾಡಿದ್ದಾರೆ ಅಂತ ನಾನು ನೋಡಿದ್ದೆ. ಬಟ್ ಮಣೀಲಿ ಇದೇ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಇಷ್ಟ ಆಯಿತು. ಮತ್ತು ನೋಡಿ, ಊಟ ಎಲ್ಲ ಆದಮೇಲೆ ಹೊರಟೋ ಹಾಗೇನೆ ಅಲ್ಲಿ ಬಲೂನ್ಸ್ ಎಲ್ಲ ಮಾರ್ತಾಯಿದ್ರು. ಅದನ್ನು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ವೆಹಿಕಲ್ಸ್ ತುಂಬ ಜನ ಇದ್ದರು. ಯಾಕಂದರೆ ಅಲ್ಲಿ ತುಂಬ ವರ್ಷ ಆಗಿತ್ತಂತೆ, 5 ವರ್ಷನ 7 ವರ್ಷ ಆಗಿತ್ತಂತೆ ಜಾತ್ರೆ ಮಾಡಿ. ಅದಕ್ಕೆ ಫುಲ್ಲು ಜನ ಜಾಸ್ತಿ ಇದ್ದರು. ವೆಹಿಕಲ್ ಮತ್ತು ತುಂಬಾ ರಶ್ ಇತ್ತು. ಊರಿಂದ 1 ಕಿಲೋಮೀಟರ್ ಆಚೆ ವೆಹಿಕಲ್ ಪಾರ್ಕ್ ಮಾಡೋಕ್ಕೆ ಮಾಡಿದರು, ವ್ಯವಸ್ಥೆಗಳು ಮಾಡಿದರು. ಅಂದರೆ ಕಾರ್ಗಳೆಲ್ಲ ಒಳಗಡೆ ಬರೋಕ್ಕಾಗಲ್ಲ, ಟ್ರಾಫಿಕ್ ಆಗುತ್ತೆ ಅಂತೇಳಿ. ನೋಡಿ ಇಲ್ಲೆಲ್ಲ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ. ವೆಹಿಕಲ್ನೆಲ್ಲ ಪಾರ್ಕ್ ಮಾಡಿ, ಅಲ್ಲಲ್ಲೇ ಪಾರ್ಕ್ ಮಾಡಿ ಒಳಗಡೆಗೆ ಬಿಟ್ಟಿಲ್ಲ ಯಾವ ವೆಹಿಕಲ್ಸ್ನ. ನೋಡಿ ಎಲ್ಲ ಈ ಕಡೆಯೇ ಪಾರ್ಕ್ ಮಾಡಿದ್ದಾರೆ. ನೋಡಿ ಎಷ್ಟು ಕಾರ್ಗಳಿದೆ ನೋಡಿ, ನೀವೇ ನೋಡಿ. ಫುಲ್ ಎಲ್ಲ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಒಂದು ಊರಿಂದ ಎಂಟ್ರಿ ಆಗ್ತಾರಲ್ಲ ಊರಿಗೆ, ಅಲ್ಲೇ ಸ್ಟಾರ್ಟಿಂಗಲ್ಲೇ ಎಲ್ಲ ಅಡ್ಡ ಹಾಕ್ಬಿಟ್ಟಿದ್ರು. ಕಾರೆಲ್ಲ ಒಳಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ. ಬಟ್ ವೆಹಿಕಲ್ಸ್ ಟೂ ವೀಲರಲ್ಲಾದರೆ ಹೋಗ್ಬೋದಾಗಿತ್ತು ಒಳಗಡೆ. ಇದು ವೆಡ್ನೆಸ್ಡೇ ವಿಡಿಯೋ. ಅಂದರೆ ನಮ್ಮೂರಿಗೆ ಹೋಗ್ತಾ ಇದ್ದಿದ್ದು, ಅಂದರೆ ನಮ್ಮ ಯಜಮಾನ್ರವ್ರ ಊರಿಗೆ ಹೋಗ್ತಾ ಇದ್ದಿದ್ದು. ನೋಡಿ ಜಾತ್ರೆ ಅಲ್ವಾ, ಮಕ್ಕಳು ಆಟಾಡೋ ಐಟಮ್ಸ್ ಎಲ್ಲ, ಆಟ ಸಾಮಾನುಗಳೆಲ್ಲ ಮಾರ್ತಾಯಿದ್ರು. ಹಾಗೆ ಒಂದು ವಿಡಿಯೋ ತೊಗೊಂಡೆ ಹೋಗ್ತಾ ಇದ್ದೀವಿ, ಊರಿಗೆ ಹೋಗ್ತಾ ಇರೋದು. ಇಲ್ಲೂ 2 ವರ್ಷ ಆಗಿತ್ತು ಅನಿಸುತ್ತೆ ಜಾತ್ರೆ ಮಾಡಿ. ತುಂಬ ಚೆನ್ನಾಗಿ ಮಾಡಿದರು ಎಲ್ಲರೂ. ಲೈಟ್ ಅರೇಂಜ್ಮೆಂಟ್ ಎಲ್ಲ ಸಖತ್ತಾಗಿತ್ತು. ಹಾಗೆ ಹೋದೋ ನಾವು ವೆಡ್ನೆಸ್ಡೇನೆ ಹೋಗಿದ್ದು, ಅವತ್ತೇ ಊಟ ಇತ್ತು. ಬೆಳಗಿನ ಜಾವದಲ್ಲಿ ಆರತಿ ಎಲ್ಲ ಮುಗ್ದೋಗಿತ್ತು. ನಾವು ಆರತಿಗೆಲ್ಲ ಹೋಗೋಕ್ಕಾಗಿಲ್ಲ, ಯಾಕಂದರೆ ಮಗಳು ಸ್ಕೂಲ್ ಇತ್ತು, ಆ ಕಾರಣ ನಾವು ಹೋಗಲಿಲ್ಲ. ವೆಡ್ನೆಸ್ಡೇ ಊಟಕ್ಕೆ ಹೋದೋ. ಅಂದರೆ ಸ್ವಲ್ಪ ಬೇಗನೆ ಹೋದೋ. ಬೇಗ ಹೋಗು ಅಂದರೆ ಒಂದು 11 ಗಂಟೆ ಅಷ್ಟರಲ್ಲಿ ಹೋದೋ. ಅಷ್ಟರಲ್ಲೆಲ್ಲ ರೆಡಿ ಮಾಡ್ತಾಯಿದ್ರು, ಅಡುಗೆ ಎಲ್ಲ ಮಾಡ್ತಾಯಿದ್ರು. ನೋಡಿ ಮುದ್ದೆ ಎಲ್ಲ ಮಾಡ್ತಾಯಿದ್ರು. ಆಗಲೇ ಊಟಕ್ಕೆ ಅಡುಗೆಗಳೆಲ್ಲ ಆಗ್ತಾಯಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ.
ಮತ್ತು ಸೌತೆಕಾಯಿ ಹಚ್ತಾ ಇದ್ದಿದ್ದು. ಹಾಗೆ ಎಲ್ಲಡಿಕೆ ಎಲ್ಲ ಜೋಡಿಸಿ ಇಡ್ತಾಯಿದ್ರು. ಅಂದರೆ ಊಟ ಆದಮೇಲೆ ಎಲ್ಲರೂ ತಾಂಬೂಲ ಹಾಕ್ಕೊತಾರಲ್ವ, ಅದಕ್ಕೆ ಎಲ್ಲ ಜೋಡಿಸಿ ಇಡ್ತಾಯಿದ್ರು. ಅದನ್ನು ವಿಡಿಯೋ ಮಾಡಿಕೊಂಡೆ, ಹಾಗೇ ಚೆನ್ನಾಗಿರುತ್ತೆ ಅಂತೇಳಿ ವಿಡಿಯೋ ಮಾಡಿಕೊಂಡೆ. ಮತ್ತು ಎಲ್ಲರೂ ಊಟ ಮಾಡ್ತಾಯಿದ್ರು. ಮತ್ತು ಅಲ್ಲೇ ಅವರು ಹಸು ಸಾಕ್ಕೊಂಡಿದ್ದಾರೆ ನೋಡಿ. ಅದು ಹಸು, ಒಂದು ಹಸು ಎರಡು ಜೋಡಿ ಹಸು ಮರಿ ಹಾಕಿತ್ತು. ಎಲ್ಲೂ ಕೇಳಿರಲಿಲ್ಲ, ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಸರಿಯಾಗಿ ಇಲ್ಲ ನೋಡಿ, ಒಂದೇ ಥರದ್ದು ಅದು ಎರಡು ಕರುಗಳಿದೆ ನೋಡಿ. ಮತ್ತು ಅದು ಹಾಲು ಕುಡಿತಿತ್ತು, ಚಿಕ್ಕ ಕರು, ಚೆನ್ನಾಗಿತ್ತು. ಅದನ್ನು ಒಂದು ವಿಡಿಯೋ ತೊಗೊಂಡೆ. ಈ ವಿಡಿಯೋ ಎಲ್ಲ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಇನ್ನೂ ಯಾರು ವಿಡಿಯೋಸ್ ನೋಡ್ತಾ ಇಲ್ಲ, ಎಲ್ಲರೂ ವಿಡಿಯೋ ನೋಡಿ ಕಮೆಂಟ್ಸ್ ಮಾಡಿ, ಹೇಗೆ ಬರ್ತಿದೆ ವಿಡಿಯೋ ಅಂತೇಳಿ ಕಮೆಂಟ್ಸ್ ಮಾಡಿ ಹೇಳಿ. ಏನಾದರೂ ಚೇಂಜಸ್ ಏನಾದರೂ ಮಾಡಬೇಕಾ ಅಂತ ಏನಾದರೂ ಹೇಳಿ. ಇಲ್ಲ ಯಾವ ಥರ ನಿಮಗೆ ಕಾಂಟ್ಯಾಕ್ಟ್, ಯಾವ ಥರ ನಿಮಗೆ ವಿಡಿಯೋಸ್ ಬೇಕು ಅದನ್ನು ಹೇಳಿ. ಆ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಡೈಲಿ ಲಾಗ್ಸ್ ಬೇಕಾ, ಇಲ್ಲ ಕಿಚನ್ದು ಅಡುಗೆಗಳು ಮಾಡೋದು ವಿಡಿಯೋಸ್ ಬೇಕಾ, ಇಲ್ಲ ಸ್ಯಾರಿ ಕಲೆಕ್ಷನ್ಸ್, ಜ್ಯುವೆಲರಿ ಕಲೆಕ್ಷನ್ಸ್ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ, ಆ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಮತ್ತು ಇಲ್ಲಿ ನೋಡಿ ಊಟ ಎಲ್ಲ ಮಾಡ್ತಾಯಿದ್ರು, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಯಾವ ಥರ ವಿಡಿಯೋ ಬೇಕು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ವಿಡಿಯೋ ನೋಡಿ ಹೇಗಿದೆ ಅಂತ ಹೇಳಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ವಿಡಿಯೋ ಪೋಸ್ಟ್ ಮಾಡೋದು ನೀವು ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಈಸಿಯಾಗಿ ನಮ್ಮ ವಿಡಿಯೋಸ್ನ ನೋಡ್ಬೋದು, ಸಪೋರ್ಟ್ ಮಾಡ್ಬೋದು. Thank you, thank you for watching. Please ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ನಿಮ್ಮ ಫ್ರೀ ಟೈಮ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you for watching. ಹೀಗೆ ನೋಡ್ತಾ ಇರಿ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಯಾವ ವಿಡಿಯೋ ಬೇಕು ಅಂತ ಹೇಳಿ. ನೆಕ್ಸ್ಟು ಜ್ಯುವೆಲರಿ ಕಲೆಕ್ಷನ್ಸ್ ಬೇಕಾ, ಸ್ಯಾರಿ ಕಲೆಕ್ಷನ್ಸ್ ಬೇಕಾ, ಇಲ್ಲ ಹೋಮ್ ಟೂರ್ ಬೇಕಾ, ಯಾವ ಥರ ಬೇಕು ಅಂತ ತಿಳಿಸಿ. ಆ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. Thank you, thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.